ಚಾಮರಾಜನಗರದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಎಪ್ಪತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಅವರ ಅಭಿಮಾನಿ ಬಳಗದ ವತಿಯಿಂದ ನಗರದ ಶ್ರೀ ಚಾಮರಾಜೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಲಾಯಿತು. ದೇವಸ್ಥಾನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಹೆಸರಿನಲ್ಲಿ ಅರ್ಚನೆ, ಅಭಿಷೇಕ ಮಾಡಿಸಿ ವಿಶೇಷ ಪೂಜೆಯನ್ನು ಸಹ ಸಲ್ಲಿಸಲಾಯಿತು. ಜಿಲ್ಲಾಧ್ಯಕ್ಷ ಬೆಳ್ಳೇಗೌಡ ಮಾತನಾಡಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈಗ ಎಪ್ಪತ್ತೊಂಬತ್ತನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಅವರು ರಾಜ್ಯಕ್ಕೆ ಒಳ್ಳೆಯ ಆಡಳಿತ ನೀಡಲಿ, ಜನಪರ ಯೋಜನೆಗಳನ್ನ ಇನ್ನಷ್ಟು ಜಾರಿ ಮಾಡಲಿ. ಇದಕ್ಕಾಗಿ ಚಾಮರಾಜೇಶ್ವರ ಸ್ವಾಮಿ ಅವರಿಗೆ ಆಯಸ್ಸು ಆರೋಗ್ಯ ನೀಡಲಿ. ಇನ್ನು ಮೂರು ವರ್ಷಗಳ ಕಾಲ ಯಾವುದೇ ವಿಘ್ನ ಆತಂಕ ಇಲ್ಲದೆ ಮುಖ್ಯಮಂತ್ರಿಯಾಗಿ ಮುಂದುವರಿಯಬೇಕು ಎಂದು ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥಿಸಲಾಗಿದೆ ಎಂದು ತಿಳಿಸಿದರು. ಇದಕ್ಕೂ ಮೊದಲು ದೀನಬಂಧು ಆಶ್ರಮದ ಮಕ್ಕಳಿಗೆ ಬೆಳಗಿನ ಉಪಹಾರ ವ್ಯವಸ್ಥೆ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ದೀನಬಂಧು ಆಶ್ರಮದ ಸಂಸ್ಥಾಪಕರು ಗೌರವ ಕಾರ್ಯದರ್ಶಿ ಜಿಎಸ್ ಜಯದೇವ್ ಮಾತನಾಡಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಡವರ ಪರ ಕಾಳಜಿ ಹೊಂದಿದ್ದಾರೆ. ಸರ್ವರ ಕಲ್ಯಾಣಕ್ಕಾಗಿ ವಿವಿಧ ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಅವರಿಗೆ ಶುಭವಾಗಲಿ ಎಂದು ತಿಳಿಸಿದರು. ಇನ್ನು ಪೂಜಾ ಕಾರ್ಯಕ್ರಮದಲ್ಲಿ ಜಿಲ್ಲಾ ಸಿದ್ದರಾಮಯ್ಯ ಅಭಿಮಾನಿ ಬಳಗದ ಪ್ರಧಾನ ಕಾರ್ಯದರ್ಶಿ ಕುದೇರು ಲಿಂಗಣ್ಣ, ಉಪಾಧ್ಯಕ್ಷ ಸೊತ್ತನಹುಂಡಿ ಸೋಮಣ್ಣ, ಯಳಂದೂರು ತಾಲೂಕು ಅಧ್ಯಕ್ಷ ದೊಡ್ಡಯ್ಯ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳಾದ ಕೆಎಸ್ ರೇವಣ್ಣ, ಮಾದಾಪುರ ಗುರುಸ್ವಾಮಿ, ಅಹಿಂದ ಜಿಲ್ಲಾ ಉಪಾಧ್ಯಕ್ಷ ಬಿ ಮಹದೇವಯ್ಯ, ಮುಖಂಡರಾದ ತಮ್ಮಡೇಗೌಡ, ನಿತಿನ್ ರಾಮಸ್ವಾಮಿ ಇತರರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯ್ಕ, prajapower TV, ಚಾಮರಾಜನಗರ.
ನಮಸ್ಕಾರ. ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಹುಟ್ಟುಹಬ್ಬದ ಪ್ರಯುಕ್ತ ತಾವೆಲ್ಲರೂ ಸೇರಿ ಮಕ್ಕಳಿಗೆ ತಿಂಡಿ ಕೊಡಿಸಿ, ಊಟ ಬಡಿಸಿ ಸಂಭ್ರಮಿಸಿದ್ದೀರಿ. ಭಾಳ ಸಂತೋಷ. ಸಿದ್ದರಾಮಯ್ಯನವರ ಆಡಳಿತ ವ್ಯವಸ್ಥೆಯಲ್ಲಿ ಬಡವರಿಗೆ, ಅಂಚಿಗೆ ತಳ್ಳಲ್ಪಟ್ಟವರಿಗೆ ಒಂದು ಆದ್ಯತೆ ಇದೆ. ಇದು ಬಹಳ ಮುಖ್ಯವಾದಂಥದ್ದು. ಬಲಿಷ್ಠನಿಗೆ ಮಾತ್ರ ಬಾಳು ಅನ್ನೋ ಒಂದು ಧೋರಣೆಯ ಇಂದಿನ ಇಡೀ ದೇಶದ ಒಂದು ಚಿತ್ರಣದಲ್ಲಿ ಬಡವರಿಗೂ ಸಮಪಾಲು ಸಮಬಾಳು ಇದೆ ಅನ್ನುವಂಥದ್ದನ್ನು ತೋರಿಸುವಂಥ ಒಂದು ಆಡಳಿತ ವ್ಯವಸ್ಥೆ ಅಗತ್ಯವಾಗಿದೆ. ಅನೇಕ ಟೀಕೆಗಳು ಬರಬಹುದು ಇದಕ್ಕೆ, ಯಾಕೆಂದರೆ ಆರ್ಥಿಕ ವ್ಯವಸ್ಥೆಯ ಕುರಿತಾಗಿ ಇತ್ಯಾದಿಯಾಗಿ ಅನೇಕ ಟೀಕೆಗಳು ಬಂದಿವೆ. ಆದರೂ ಕೂಡ ನಾನು ಹೇಳೋದೇನಂತಂದರೆ, ಯಾವ ಆರ್ಥಿಕತೆಯೂ ಕೂಡ ಬಡವರನ್ನು, ಅಂಚಿಗೆ ತಳ್ಪಟ್ ತಳ್ಳಲ್ಪಟ್ಟವರನ್ನು, ದುರ್ಬಲರಾದ ಹೆಣ್ಣು ಮಕ್ಕಳನ್ನು ಗಣನೆಗೆ ತೆಗೆದುಕೊಳ್ಳದೇ ಇದ್ದ ಪಕ್ಷದಲ್ಲಿ ಅದು ಆರ್ಥಿಕ ವ್ಯವಸ್ಥೆ ಅಲ್ಲ. ಆರ್ಥಿಕ ವ್ಯವಸ್ಥೆ ಯಾವತ್ತೂ ಕೂಡ ಬಡವರ ಪರವಾಗಿರಬೇಕು. ಅಂಥ ಒಂದು ಕಾಳಜಿಯನ್ನು ಇವತ್ತೆಲ್ಲ ನಾನು ನೋಡ್ತಾ ಇರೋದು. ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಯಾಗಿ, ವಿತ್ತಮಂತ್ರಿಗಳಾಗಿ ಮಂಡನೆ ಮಾಡಿದಾಗ, ಆಯವ್ಯಯ ಮಂಡನೆ ಮಾಡಿದಾಗಲೂ ಕೂಡ ಬಹಳ ವರ್ಷಗಳಿಂದ ಗಮನಿಸ್ಕೊಂಡು ಬಂದಿದ್ದೇನೆ. ಮಾನ್ಯ ಸಿದ್ದರಾಮಯ್ಯನವರು ಬಡವರ ಪರವಾಗಿ ಒಂದು ದ್ವಂದ್ವರಹಿತವಾದ ಕಾಳಜಿಯನ್ನು ತಮ್ಮ ಮಾತು ಕೃತಿಗಳಲ್ಲಿ ತೋರಿಸ್ಕೊಂಡೇ ಬಂದಿದ್ದಾರೆ. ಇದು ಬಹಳ ಮುಖ್ಯ ಅನ್ನೋದು ನನ್ನ ಅನಿಸಿಕೆ. ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ಅವರಿಗೆ ನಾವೆಲ್ಲರೂ ಶುಭವನ್ನು ಹಾರೈಸೋಣ. ನಮಸ್ಕಾರ.